ಭವಿಷ್ ಇವಾಗ ಈ ಬುಕ್ಕಲ್ಲಿ ಎ ಫಾರ್ ಆ್ಯಪಲ್ಲಿಂದ ಝೆಡ್ ಪರ್ ಜೀವ್ರ ತನಕ ಇದೆ ಅದನ್ನು ಅವನು ಐಡೆಂಟಿಫೈ ಮಾಡ್ತಾ ಹೋಗ್ತಾನೆ ಭವಿಷ್ ರೆಡಿನಾ ರೆಡಿನಾ ಹೇಳ್ತೀರಾ ಐಡೆಂಟಿಫೈ ಮಾಡ್ತೀರಾ ಗುಡ್ ಬಾಯ್ ಭವಿಷ್ ಸಿ ಫಾರ್ ಕ್ಯಾಟ್ ಕ್ಯಾಟ್ ಎಲ್ಲಿದೆ ವೆರಿ ಗುಡ್ ಹಾಗೆಯೇ ಎಫ್ ಫಾರ್ ಫಿಶ್ Fish. Very good. Amele. Yell for lion. Very good. Uh, I for ice cream. Ah, good boy. Amele elephant E for elephant. Elephant. Very good. Amele. for grapes. Grapes ali there. ವೆರಿ ಗುಡ್ ಜೈ ಫಾರ್ ಜಗ್ ವೆರಿ ಗುಡ್ ನೆಕ್ಸ್ಟು ಬಿ ಫಾರ್ ಬರ್ಡ್ ಬರ್ಡ್ ಬರ್ಡಲ್ಲಿದೆ ವೆರಿ ಗುಡ್ ನೆಕ್ಸ್ಟ್ ಕೆ ಫಾರ್ ಕೈಟ್ ಕೆ ಫಾರ್ ಕೈಟ್ ಕೈಟಲ್ಲಿದೆ ಅಲ್ಲಿದೆ ಗುಡ್ ಬಾಯ್ ನಿಮಗೆ ನೆಕ್ಸ್ಟು ನೆಕ್ಸ್ಟ್ ಪ್ಯಾಚ್ ಟರ್ನ್ ಮಾಡು ನೆಕ್ಸ್ಟ್ ಪ್ಯಾಚ್ ತಿರ್ಸು वेरी गुड हाँ इक अम्मो वी फॉर् व्यान व्यान वेरी गुड नेक्स्ट ओ फॉर आक्टोपस् अक्टोपस अक्टोप अक्टोप वेरी गुड टी फॉर टाइगर Very good. Next to uh, R for rainbow, rainbow is there. Ah, goodbye. Uh, w for watch. Very good. Uh, U for umbrella. Ah, goodbye. Next to uh, Y for yo-yo. Very good. ಿನ ಪಾಪು ಎಸ್ ಫಾಸ್ಟ್ ಶೂ ಶೂ ಎಲ್ಲಿದೆ ವೆರಿ ಗುಡ್ ಹಾಂ ಪಾಪು ಅಲ್ವಾ ನೀನು ನಾನು ಏನಂತ ಕರಿಬೇಕು ನಿನಗೆ ಬವಿ ಅಂತ ಅಂದಲಾ ಏ ಅಂತ ತಿನ್ಕೊಳ್ಳು ಅನ್ಬೋದಾ ಏನಂತ ಹೇಳ್ಬೇಕು ನಿಮಗೆ ಪಾಪು ಅನ್ಲ ಭವಿಷ್ಯ ಅನ್ಲ ಭವಿಷ್ಯ ಅಂತ ಹೇಳ್ಬೇಕಾ ಹಾಂ ಸರಿ ಓಕೆ ಭವಿಷ್ಯ पैरोट पैरोट प्यारोट प्यारोटेल पैरोट वेरी गुड यम फॉर मंकी यम फॉर मंकी वेरी गुड मंकीलवा हाँ फस्ट तोर्स मंकी सॉरी मत जेड फॉर जीब्रा वेरी गुड फॉर फॉर् आ गुड बाय क्यू फॉर क्वीन ವೆರಿ ಗುಡ್ ಗುಡ್ ಬೈ ಹಾಗೇ ಇವತ್ತು ಇದನ್ನು ಹೇಳ್ತೀರಾ ನೀವು ಒಂದು ರೈಮ್ಸ್ ಹೇಳ್ತೀರಾ ಯಾವ್ದು ಹೇಳ್ತೀರಾ

Thank you for watching bye. And then we're sitting in bye.